Welcome back to meme review. ಸ್ವಲ್ಪ ಕ್ಲಿಪ್ಸ್ ತಂದಿದ್ದೀನಿ ಬಿಗ್ ಬಾಸ್ ಕಂಟೆಸ್ಟೆಂಟ್ದು. ಸೊ ಯಾವ್ಯಾವ ಥರ ಒಳಗಿದ್ದಾಗ ಯಾವ ಥರ ಮಾತಾಡ್ತಿದ್ರು, ಇವಾಗ ಯಾವ ಥರ ಮಾತಾಡ್ತಿದ್ದಾರೆ ಅದ್ರ ಬಗ್ಗೆ ಕ್ಲಿಪ್ಸು. ಸೊ ವಿಡಿಯೋ ತುಂಬ ಮಜಾ ಇರುತ್ತೆ, ಎಲ್ಲರೂ ಎಂಡ್ವರೆಗೂ ನೋಡ್ರಿ.
ವೋಟ್ಸನ್ನ ಅಂತ ನೋಡಿದಾಗ ನನಗೆ ಬಂದಿರೋಂಥ ಮಾಹಿತಿ ಪ್ರಕಾರ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ.
ಅಶ್ವಿನಿ ಅವರೇ.
ಅವ್ರಿಗೆ ಬಂದಿರೋ ವೋಟ್ಸ್ಗೂ ನನಗೆ ಬಂದಿರೋಂಥ ವೋಟ್ಸಿಗೆ ನಾನು ಆ ಹೊರಗಡೆ ಇಟ್ಬಿಟ್ರೆ I think I should be the winner actually.
ಹಾ ಹಾ
ನನಗೆ ಬಂದಿರೋಂಥ ಮಾಹಿತಿ ಇದು ಯಾವುದು ಕಾಮಿಡಿ ಶೋ ಅಲ್ಲ, ಬಿಗ್ ಬಾಸ್ ಅನ್ನುವಂಥದ್ದು ಒಂದು ವ್ಯಕ್ತಿತ್ವಗಳ ಆಟ.
ಕುಚ್ ಬಿ ನಿಮಗೆ ಬಂದಿರೋ ಮಾಹಿತಿ ಅಲ್ವಾ? ಓಕೆ.
ಬಟ್ ಇಲ್ಲಿ ಯಾವ ಮಾನದಂಡದ ಮೇಲೆ ಒಬ್ಬರನ್ನ ಆಯ್ಕೆ ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕಂದ್ರೆ ಇಡೀ ಮನೆ ನನ್ನನ್ನು ನಾನು ಸಮರ್ಪಿಸ್ಕೊಂಡಿದ್ದೆ, ಹೇಳಿದೆ ನಾನು ನಿಮ್ಗೆ.
ಏನ್ ಹೇಳ್ತಿದ್ದಾರೆ ಫ್ರೆಂಡ್ಸ್ ಇವರು? ಹಾ, ಅಂದ್ರೆ ಈಗ ಗೆದ್ದಿರೋರೇನು ಅವ್ರೇನು ಎಫರ್ಟೇ ಹಾಕಿಲ್ಲ ಅಂತನಾ?
ಮನಸ್ಸಿಗೂ ಗಾಯ ಆಗಿದೆ, ದೈಹಿಕವಾಗಿ ಕೂಡ ನನಗೆ ಗಾಯ ಆಗಿದೆ. ಅದು ಯಾವುದು ನಂಗೆ ಲೆಕ್ಕಕ್ಕೆ ಬರಲಿಲ್ಲ.
ಹಾ
because big ಬಾಸ್ಗೆ ಹೇಗಿರಬೇಕು ಒಬ್ಬ ಟಫ್ ಕಂಟೆಂಡರ್, ನಾನು ತುಂಬ ಹೆಮ್ಮೆಯಿಂದ ಹೇಳ್ತೀನಿ, ಇಲ್ಲಿವರೆಗೂ ಈ ಥರದ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಬಿಗ್ ಬಾಸ್ಗೆ ಬಂದಿಲ್ಲ.
ಹ್ಮ್ ಹ್ಮ್
ಇನ್ನು ಮುಂದೆ ಬರ್ತಾರೆ ಅಂದರೆ ಅದು ನನ್ನನ್ನು ಮೀರಿನೇ ಹೋಗುತ್ತೆ.
ಯಪ್ಪ, ಸಂಗೀತ ಅವರು.
ಸೊ ಆ ಪ್ರೌಡ್ನೆಸ್ ಈ ಸಲ ಆದರೂ ಸುದೀಪಣ್ಣ ಹೆಣ್ಮಕ್ಳ ಕೈ ಎತ್ತುತ್ತಾರೆ ಮೇಲೆ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ನನ್ನ ಕೈ ಬಿಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಕುಚ್ ಬಿ ಕುಚ್ ಬಿ ಕುಚ್ ಬಿ ಹಿಂಗೂ ಸಮರ್ಥನೆ ಮಾಡ್ಕೊಳ್ಬೋದಾ ಸೋಲ್ನ ಅಂತ?
ಡಿಸಪಾಯಿಂಟ್.
ಇವ್ರ ಪ್ರಕಾರ ಇವ್ರ ಎಫರ್ಟ್ 100% ಹಾಕಿದ್ದಾರೆ, ಬಟ್ ಗೆದ್ದಿರೋರು ಹಾಕಿಲ್ಲ ಅಂತ ಮಾತಾಡ್ತಿದ್ದಾರೆ ಮೇಡಮ್ ಅವರು. ಇದನ್ನ ಯಾರು ಎಕ್ಸೆಪ್ಟ್ ಮಾಡ್ಕೊಳಲ್ಲ ಮೇಡಮ್. ನಿಮಗೆ ಇವಾಗ ನೀವು ಅಷ್ಟು ಓಟ್ ಬಂದವ ಅಂತಂದೇಳಿ ನಿಮಗೆ ಏನೋ ಒಂದು ಮಾಹಿತಿ ಬಂದತ್ತಲ್ಲ, ಅದನ್ನ ಹೊರಗಾಕಿ ತಗೊಂಡ್ ಬನ್ರಿ, ಅದನ್ನ ಜನರ ಮುಂದೆ ವಿತ್ ಪ್ರೂಫ್ ತೋರಿಸಿ ನೋಡ್ರಿ, ನಂಗೆ ಇಷ್ಟು ಓಟ್ ಬಂದೈತಿ, ಸೊ ನಾನೇ ಗೆಲ್ಬೇಕಿತ್ತು ಅಂತ. ಅವಾಗ ಜನ ನಂಬ್ತಾರೆ, ಓ ಹೌದು ಬಿಡು ಮೇಡಮ್ ಅವರು ಜಾಸ್ತಿ ಓಟ್ ತಗೊಂಡಾರ ಆದ್ರೂ ಗೆಲ್ಲಿನೇ ಗೆಲ್ಸಾರ ಅಂತಂದೇಳಿ ಅವಾಗ ಜನ ಎಕ್ಸೆಪ್ಟ್ ಮಾಡ್ತಿದ್ರೇನೋ. ಬಟ್ ಈ ತರ ಹೇಳಿದ್ರೆ ಯಾರು ನಂಬಲ್ಲ. ಅವ್ರಿಗೆ ಬಂದಿರೋ ಮಾಹಿತಿ ಅಂತಂದ್ರೆ ಮತ್ತೆ ಅವ್ರು ಗೆದ್ದಿರ್ತಾರೆ ಬಿಡಿ ಫ್ರೆಂಡ್ಸ್. ಅವ್ರಿಗೆ ಬಂದಿರೋ ಮಾಹಿತಿ ಪ್ರಕಾರ ಅವ್ರಿಗೆ ಏನಿಲ್ಲ ಅಂದ್ರೂ ಒಂದು 150ರಿಂದ 200 ಕೋಟಿ ಓಟ್ ಬಿದ್ದಿರ್ತವೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಬಿಗ್ ಬಾಸ್ ಮನೆಗೆ ಹೆಣ್ಮಕ್ಳು ಯಾಕೆ ಬೇಕು?
ಬಟ್ ನನಗನ್ಸಿದೇನು ಅಂತಂದ್ರೆ ಈ ಸಲ, ಯಾಕೆಂದ್ರೆ ಪ್ರತಿ ಸಲನೂ ಕೂಡ ಬಿಗ್ ಬಾಸ್ ಮನೇಲಿ ಬಿಗ್ ಬಾಸ್ ಸೀಸನ್ ಅಲ್ಲಿ ಹೆಣ್ಮಕ್ಳು ಇವ್ರು ಗೆಲ್ಲಿತಾರೆ, ಇವ್ರು ಗೆಲ್ಲಿಬಹುದು ಅಂತ ಇತ್ತು.
ಹ್ಮ್ ಹ್ಮ್
ಬಟ್ ಈ ಸೀಸನ್ ಅಂತೂ ಕಂಪ್ಲೀಟ್ ಆಗಿ ನಾನ್ ಕೇಳ್ಪಟ್ಟಿರುವಂತಹ 90% ಅಷ್ಟು ಜನ ನನಗೆ ಹೇಳಿದ್ದು, ನನಗೆ ಗೊತ್ತಿಲ್ಲ ನಾನು ಯಾಕೆ ಬೆಳಗ್ಗೆಯಿಂದ ಭೇಟಿ ಮಾಡಿದೆ, ಪ್ರತಿಯೊಬ್ಬರು ಇಲ್ಲ ನೀವು ಗೆದ್ದೇ ಗೆಲ್ತೀರಾ ಅಂತ ನಾವು ಅನ್ಕೊಂಡಿದ್ವಿ, ನೀವು ಗೆದ್ದೇ ಗೆಲ್ತೀರಾ ಅಂತ ಅನ್ಕೊಂಡಿದ್ವಿ ಅನ್ನೋ ಭರವಸೆ ಮಾತನ್ನ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ನನ್ನ ಆಟವನ್ನ ತುಂಬಾ ಚೆನ್ನಾಗಿ ಆಟ ಆಡಿದ್ದೀನಿ ಅಂತ ನಾನು ಅನ್ಕೋತೀನಿ.
ಹ್ಮ್
ಬಟ್ ಬಿಗ್ ಬಾಸ್ ಮನೇಲಿ ಹೆಣ್ಮಕ್ಳಿಗೆ ಕಪ್ ಸಿಗಲ್ಲ ಅಂತ ಅಕಸ್ಮಾತ್ ಆ ಥರದ್ದು ಗೋಚರ ಆಗ್ತಿದೆ ಅಂದ್ರೆ ಮತ್ತೆ ಯಾಕೆ ಬಿಗ್ ಬಾಸ್ಗೆ ಹೆಣ್ಣು ಮಕ್ಳು?
Women card, women card. ಇವಾಗ ಅವ್ರೇನ್ ಹೇಳ್ತಾರೆ ಮೇಡಮ್, ನಾನು ಯಾರನ್ನ ಭೇಟಿ ಮಾಡಿದ್ದೆ ಅವ್ರು ನೀವೇ ಗೆಲ್ತೀರಿ ಅಂತ ಅನ್ಕೊಂಡಿದ್ವಿ ಅಂತ ಅಂದ್ರು ಅಂತ. ಅಫ್ಕೋರ್ಸ್ ಇವಾಗ ನಿಮ್ ಎದುರಿಗಿದ್ದಾಗ ಬಟ್ ಅವ್ರು ಹಂಗ ಅಂದೇ ಅಂತಾರೆ, ಇಲ್ಲ ನೀವು ಯಾವ ಸ್ಥಾನ ಡಿಸರ್ವ್ ಮಾಡ್ತಿದ್ರಿ ಅದೇ ಪ್ಲೇಸ್ ಅಲ್ಲಿ ಬಂದಿದ್ದಾರೆ ಬಿಡಿ ಅನ್ನಕ್ಕಾಗುತ್ತೆ ಎದುರಿಗೆ? ಯಾರು ಫೇಸ್ ಟು ಫೇಸ್ ಹೇಳಲ್ಲ. ಅಫ್ಕೋರ್ಸ್ ಇವಾಗ ಮೇಡಮ್ ಅವ್ರು ಯಾರನ್ನ ಮೀಟ್ ಆಗಿರ್ತಾರೆ, ಅವ್ರನ್ನ ಸಪೋರ್ಟ್ ಮಾಡೋರು ಮೀಟ್ ಆಗಿರ್ತಾರೆ, ಅಫ್ಕೋರ್ಸ್ ಅವ್ರು ಹಂಗ ಹೇಳೇ ಹೇಳ್ತಾರೆ. ಅದ್ರಲ್ಲಿ ಏನಿದೆ?
ನಿಜಾನಾ? ಇದು ವ್ಯಕ್ತಿತ್ವಗಳ ಆಟ ಅಂತ ಆದಾಗ ಹಾಗಾದ್ರೆ ನೀವು ಬಡವ್ರ ಮಕ್ಕಳು ಅಂತ ಹೇಳಿ ನೀವು ಅದು ಟ್ಯಾಗ್ಲೈನ್ ಕೊಡುವಾಗ ನಿಜವಾಗ್ಲೂ ಬಡವ್ರ ಮಕ್ಕಳಿಗೆ ನೀವು ಆ ಕಪ್ಪನ್ ಕೊಟ್ಟಿದ್ದೀರಾ?
ಏನು? ಹಾ ಹಾ
ಆ ಸಾರ್ಥಕತೆ ಆ ಇದು ನಿಮ್ಮಲ್ಲಿ ಇದೆಯಾ? ಹಾಗಾದ್ರೆ ಬಡವ್ರ ಮಕ್ಕಳು ಅನ್ನೋದು ಬೇರೆ, ಬಡವ್ರ ಮಕ್ಕಳು ಅನ್ನೋ ಹಾಗೆ ನಟನೆ ಮಾಡ್ಕೊಂಡು ಜೀವಿಸೋದು ಬೇರೆ, ಇದಕ್ಕೆ ತುಂಬಾನೇ ವ್ಯತ್ಯಾಸ ಇದೆ.
what it mean? ಹಾ ಹಾ ಯಪ್ಪ.
ಹಾಗಾಗಿ ನನಗೇನು ಅದು ಅನ್ನಿಸ್ಲಿಲ್ಲ.
ಹಾ
ಸೊ ಆಟಕ್ಕೋಸ್ಕರ ಅವ್ರು ಏನ್ ಆಟ ಆಡ್ಬೇಕು ಆಟ ಆಡಿದ್ದಾರೆ.
ಹಾ
ಫೇಕಾಗಿ ಆಟ ಆಡಿದ್ರು, ರಿಯಲ್ ಆಗಿ ಆಟ ಆಡಿದ್ರು, ಜನ ಮೆಚ್ಚಿದ್ದಾರೆ.
ಹಾ ಮೇಡಮ್, ಜನರು ಎಷ್ಟು ಹುಷಾರಿದಾರಂದ್ರೆ, ಓಕೆ ನಿಮ್ ಪ್ರಕಾರ ಯಾಮಾರ್ಸ್ಬೋದು ಜನರಿಗೆ, ಲೈಕ್ ಬಡವನ್ ತರ ಪ್ರಿಟೆಂಡ್ ಮಾಡ್ತಿರ್ಬೋದು ಅನ್ಕೊಳ್ರಿ. ಗಿಲ್ಲಿ ಎಷ್ಟ್ ದಿನ ಮಾಡಕ್ಕಾಗುತ್ತೆ? ನೋಡೋ ಜನರೇನು ಹುಚ್ರ, ಸುಮ್ ಸುಮ್ ಸಪೋರ್ಟ್ ಮಾಡ್ಬಿಡ್ತಾರ? ಅದು ಲಕ್ಷಗಟ್ಲೆ ಬಡವನ್ ತರ ಆಕ್ಟಿಂಗ್ ಅಂತೆ. ಯಪ್ಪ ಕುಚ್ಬಿ, ಅವ್ರಿಗೆ ಇನ್ನೂ ಅವರು ಅದನ್ನ ತಗೊಳಕ್ ಆಗ್ತಿಲ್ಲ ಅವರು ಸೋತಿದ್ದೀನಂತ, ಅದಕ್ಕೆ ಹಿಂಗ್ ಮಾತಾಡ್ತಿರ್ಬೋದೇನೋ.
ಅಷ್ಟೇ.
ಅಶ್ವಿನಿ ಮೇಲೆ ಕ್ರಶ್ ಏನಾರು ಇತ್ತಾ ಸರ್ ನಿಮ್ಗೆ ಹೇಗೆ ಅಂತ ಹೇಳಿ ಲಾಸ್ಟ್ಗೆ ಅಣ್ಣ ಬೇರೆ ಅಂದ್ಬಿಟ್ರು, ನೋವಾಯ್ತಾ ಅಂತ?
ಹಾ ಯಪ್ಪ
ಇಲ್ಲ, ದೇವರಾಣೆಗೂ ಕ್ರಶ್ ಇಲ್ಲ.
ಯಪ್ಪ
ಆ್ಯಂಡ್ ನನಗೇನು ಪ್ರಾಬ್ಲಮ್ ಇರಲಿಲ್ಲ, ಯಾಕಂದರೆ ನಾನು ಫ್ರೆಂಡ್ಸ್ ಥರನೇ ನೋಡ್ತಾ ಇದ್ದೆ.
ಕುಚ್ ಬಿ. ಅಲ್ಲ, ಕ್ವಶನ್ ಕೇಳಕ್ ಒಂದ್ ಲಿಮಿಟ್ ಇರುತ್ತೆ ಅಕ್ಕ. ಆಂಕರ್ ಅಕ್ಕ, ಇಷ್ಟು ಉದ್ದ ಮಗ ಅದಾನ ಅವ್ರಿಗೆ ಕ್ರಶ್ ಅಂತೆ ಕೇಳ್ಬೇಕನ್ನ ಹೆಂಗ್ ಅನ್ಸುತ್ತೋ ಅಂತ ಕ್ವಶನ್ಗಳು. ರಘು ಅವ್ರಿಗೆ ಕ್ರಶ್ ಇತ್ತು, ಅದಕ್ಕೆ ಅಶ್ವಿನ್ ಅವರು ಅಣ್ಣ ಅಂದ್ಬಿಟ್ಟು ಅವರಿಗೆ ಬೇಜಾರ್ ಮಾಡ್ಬಿಟ್ರ ಅಂತ ನಾ ನಿಮ್ಮ ಪ್ರಕಾರ. ಕುಚ್ ಬಿ.
ಯಾವ ಇವೆಲ್ಲ?
ಅಶ್ವಿನಿ ಅವ್ರು ಹೇಳ್ತಿದ್ದಾರೆ ಏನು ಅಂತಂದ್ರೆ, ವೋಟಿಂಗ್ಗೆ ಮೋಸ ಮಾಡಿದ್ದಾರೆ ಜನ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್
ಈಗ ಏನ್ ವೋಟ್ ಮಾಡಿದ್ದಾರೆ ಸರ್, ಅದು ಜನ ಮೋಸ ಅಂತನಾ ಅಂತ ಅಂದ್ಬಿಟ್ಟು ಏನೆಲ್ಲ
ಇಲ್ಲ ಸರ್,
ಹ್ಮ್ ಹ್ಮ್
ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಯಾವುದು ಮೋಸ ಆಗಲ್ಲ ಬಿಗ್ ಬಾಸ್ ಮನೇಲಿ. ನಾನು ಮುಂಚೆ ಹಂಗೆ ಅನ್ಕೊಂಡಿದ್ದೆ, ಬಟ್ ಬಿಗ್ ಬಾಸ್ ಮನೇಲಿ ಏನೂ ಮೋಸ ಆಗಲ್ಲ.
ಹ್ಮ್ ಅದೇ.
ನಾವೇನು ಹೆಂಗಿರ್ತೀವೋ ಬಿಗ್ ಬಾಸ್ ಮನೇಲಿ ಅದೇ ಜನ ನೋಡ್ತಾರೆ ಅಂಡ್ ಅದನ್ನೇ ಜನ ಇಷ್ಟಪಡ್ತಾರೆ.
ಎಸ್,
ಸೊ ನಾನು ಹೋಗಿ ಅಲ್ಲಿ ಬಿಗ್ ಬಾಸ್ ಮನೇಲಿ ಯಾವುದು ಬೇರೆ ಥರ ಆಟ ಆಡಿ ಆಚೆ ಬಂದಿಲ್ಲ.
ಅದೇ ಅದೇ.
ನಾನು ಹೆಂಗಿದ್ದೆ ಅದನ್ನ ನೀವು ನೋಡಿದೀರಾ, ನೀವು ಇಷ್ಟಪಟ್ಟಿದ್ದೀರಾ. ಸೇಮ್ ಗಿಲ್ಲಿ ಹೆಂಗಿದ್ನೋ ಹಂಗಿದ್ದ, ನೀವು ಇಷ್ಟಪಟ್ಟಿದ್ದೀರಾ.
ಹ್ಮ್ ಅಷ್ಟೇ, ಆಸ್ ಸಿಂಪಲ್ ಆಸ್ that, ಅಷ್ಟೇ ಅಷ್ಟೇ.
ಅಲ್ಲಿ ಯಾವುದೇ ರೀತಿ ಮೋಸ ಇಲ್ಲ, ಹಂಗೆಲ್ಲ ಅನ್ಕೊಳಕ್ಕಾಗಲ್ಲ ಇವಾಗ.
ಆಟ ಆಡಿರೋರ್ನ ಗೆಲ್ಸಿಲ್ಲ, ಕಾಮಿಡಿ ಮಾಡಿರೋರ್ನ ಗೆಲ್ಸಿದ್ದಾರೆ ಅನ್ನೋದೊಂದು ಸ್ಟೇಟ್ಮೆಂಟ್ ಇದೆ.
ಇಲ್ಲ ಸರ್, ಇವಾಗ ನಾನು ಹಂಗಾದ್ರೆ ಇವಾಗ ನಾನು ಫಿಫ್ತ್ ಪ್ಲೇಸಿಗೆ ಬಂದು ನಾನು ಹೇಳ್ತಾ ಇದ್ದೀನಲ್ಲ, ನಾನು ಫಸ್ಟ್ ಬರಬೇಕು ಅಂತ ಇವಾಗ ಆಚೆ ಬಂದು ಗಲಾಟೆ ಮಾಡೋಕ್ಕಾಗತ್ತಾ?
ಯಾಕಂದ್ರೆ ಹಂಗ್ ಬಂದು ನೀವು ಚೆನ್ನಾಗಿ ಆಡಿದ್ದೀರ ಆಟನ.
Doesn't make sense.
ಒಬ್ಬ ಸಿಂಗರ್ನ ಬಿಗ್ ಬಾಸ್ ಮನೇಲಿ ಯಾಕೆ ಹಾಕ್ತಾರೆ? ಅವ್ನು ಅಲ್ಲಿ ಆಡಿ ಎಂಟರ್ಟೈನ್ ಹಂಗೂ ಮಾಡ್ಲಿ, ಆಟನೂ ಆಡ್ಲಿ, ಅದ್ರ ಜೊತೆಗೆ ಸ್ವಲ್ಪ ಕಂಟೆಸ್ಟೆಂಟ್ಗಳಿಗೆ ಬೋರ್ ಆಗ್ಬಾರ್ದಂತ ಸಾಂಗು ಎಲ್ಲ ಎಂಟರ್ಟೈನ್ಮೆಂಟ್ ಇರಲಿ ಅಂತ ಅವ್ನು ಆ ಥರ ಎಂಟರ್ಟೈನ್ ಮಾಡಿದ್ರೆ, ಅವ್ನು ಕಾಮಿಡಿ ಶೋಸ್ ಇಂದ ಬಂದಿದ್ರೆ ನೀವು ಕಾಮಿಡಿ ಥರ ಎಂಟರ್ಟೈನ್ ಮಾಡ್ತಂಗೆ ಇಲ್ಲಿ ಅಷ್ಟೇ. ಅದು ಕಾಮಿಡಿ ಮಾಡಿ ಗೆದ್ದ, ಹಂಗ್ ಗೆದ್ದ, ಗೆದ್ನಾ ಅಷ್ಟೇ ಮ್ಯಾಟ್ರ್. 24 ತಾಸು ಕ್ಯಾಮ್ರಾ ಇರ್ತಾವ ಫ್ರೆಂಡ್ಸ್, ಅವರಿಗೆ ಅಲ್ಲೇ ಫೋಕಸ್ ಆಗ್ತಿರುತ್ತೆ. ಅವ್ರು ಎಷ್ಟೊತ್ತಂತ ಫೇಕ್ ಆಗಿ ಪ್ರಿಟೆಂಡ್ ಮಾಡ್ತಾರೆ ಹೇಳ್ರಿ? ಏನೋ ಒಂದ್ ತಾಸ 2 ತಾಸ ದಿನ ಇಷ್ಟು ದಿನ ಇದ್ರಲ್ಲ, ಯಾವ್ದೋ ಒಂದ್ ಪಾಯಿಂಟ್ ಅಲ್ಲಿ ಆದ್ರೂ ಜನರಿಗೆ ಅನ್ಸ್ಬೇಕಲ್ವಾ, ಓಯ್ ಇವ್ನು ಫೇಕ್ ಅದಾನ, ಇವ್ನಿಗೆ ಸಪೋರ್ಟ್ ಮಾಡ್ಬಾರ್ದಂತ. ಬಟ್ ಯಾವತ್ತೂ ಹಂಗ ಅನ್ಸಿಲ್ಲ. ಸಪೋರ್ಟ್ ಇನ್ನೂ ದಿನಕ್ ದಿನ ಜಾಸ್ತಿ ಆಯ್ತು ಅಂತಂದ್ರೆ it means ಅವ್ರು ಕರೆಕ್ಟ್ ಆಗಿದಾರ ಅಂತಾನೆ ಅರ್ಥ ಅಷ್ಟೇ.
ಗೆದ್ಮೇಲೆ ಮಾತಾಡಬಾರ್ದು, ಗೆದ್ಮೇಲೆ ಅವ್ರ ಬಗ್ಗೆ ಮಾತಾಡೋದು ತಪ್ಪಾಗುತ್ತೆ.
ಎಸ್, ಇದು ಪಾಯಿಂಟ್ ಎಕ್ಸಾಕ್ಟ್ಲಿ.
ಬಡವ ಆಗಿದ್ರು ಗೆಲ್ಬೋದು, ಸಾಹುಕಾರರಾಗಿದ್ರು ಗೆಲ್ಬೋದು, ಅದ್ರಲ್ಲಿ ತಪ್ಪೇ ಇಲ್ಲ.
ಅಷ್ಟೇ ಅಷ್ಟೇ.
ಗೆಲ್ಲದ್ರ ಮೇಲೆ ಬಡವ ಸಾಹುಕಾರ ಅಂತೆಲ್ಲ ಬರಲ್ಲ.
ಗೇಮ್ ಫ್ರೆಂಡ್ಸ್ ಅದು ಬಡವ ಅಂತ.
ಆಟ ಚೆನ್ನಾಗಿದ್ರೆ ಗೆಲ್ತೀವಿ.
ಇನ್ನೊಂದು, ಗಿಲ್ಲಿ ಅವ್ರು ವಿನ್ ಆಗಿರೋದಕ್ಕೆ ಧ್ರುವಂತ್ ಅವರಿಗೆ ಅಸಮಾಧಾನ ಇದೆಯಾ?
ದೇವರಾಣೆಗ್ಲೂ ಇಲ್ಲ.
ವಾ,
ನಾನು ಗಿಲ್ಲಿ ಅವ್ರಿಗೆ ನಿಜವಾಗ್ಲೂ ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್.
ಇದು ಸ್ಪೋರ್ಟ್ಸ್ಮ್ಯಾನ್ಶಿಪ್, ಇದು ಸ್ಪೋರ್ಟ್ಸ್ಮ್ಯಾನ್ಶಿಪ್ ಅಂದ್ರೆ ನೋಡಿ ಫ್ರೆಂಡ್ಸ್, ಧ್ರುವಂತ ಅವರೇ ಲೈಕ್ ಒಳಗಿನ ಬಿಗ್ ಬಾಸ್ ಮನೆಗೆ ಒಳಗೇನಿತ್ತೋ ಗೊತ್ತಿಲ್ಲ.
ಅವರು ಯಾವ ರೀತಿ ಜನಗಳನ್ನ ಎಂಟರ್ಟೈನ್ ಮಾಡಿದ್ದಾರೆ. ಮತ್ತೆ ಗಿಲ್ಲಿ ಅವರೇ.
ಇವಾಗ ಜನರು ಓಕೆ ಗೆಲ್ಸಾರಂದ್ರೆ ಅವ್ರಿಗೆ ಅರ್ಥ ಆಗಿರುತ್ತೋ, ಓಕೆ ಅವ್ರಿಗೆ ಕ್ರೆಡಿಬಿಲಿಟಿ ಇತ್ತು, ಗೆಲ್ಬೇಕಿತ್ತು, ಗೆದ್ದಿದ್ದಾನೆ ಅಂತಂದೇಳಿ. ಬಟ್ ಇವ್ರಿಗೆ ಅದ್ ಯಾಕೆ ಅರ್ಥ ಆಗ್ತಿಲ್ಲ ಅಂತ, ಅದ್ ಯಾಕೆ ಅಷ್ಟು ಇನ್ನೂ ನೆಗೆಟಿವ್ ಆಗಿ ಮಾತಾಡ್ತಿದಾರೋ. ಅವ್ರ ಪಾಯಿಂಟ್ ಆಫ್ ವ್ಯೂ ಅವ್ರು ಮಾತಾಡ್ತಿರೋದು ಪಾಸಿಟಿವ್ ಅನ್ಸ್ತಿರ್ಬೋದು, ಬಟ್ ಅದು ಅದು ಕಾಣುತ್ತೆ ಫ್ರೆಂಡ್ಸ್, ಅವ್ರು ಸೋತಿದಾರಲ್ಲ ಅದಕ್ಕೆ ಹಂಗೆ ಮಾತಾಡ್ತಿದಾರೆ ಅಂತ ಅದು ಇದು ಕಾಣಿಸುತ್ತೆ ಅದು ಈಸಿಯಾಗಿ.
ಬಟ್ ಅಶ್ವಿನಿ ಅವ್ರನ್ನ ಮೊನ್ನೆ ಮಾತಾಡಿಸ್ತಾ ಇದ್ದಾಗ ಗಿಲ್ಲಿ ಒಂದು ಮುಖವಾಡ ಹಾಕೊಂಡಿದ್ದಾನೆ, ಬಡವ ಅನ್ನೋ ಹೆಸರಲ್ಲಿ ಆತ ಒಂದು ಸಿಂಪತಿ ಕ್ರಿಯೇಟ್ ಮಾಡ್ಕೊಂಡು ಗೆದ್ದಿದ್ದಾನೆ, ಆತ ನಿಜವಾಗ್ಲೂ ಬಡವ ಅಲ್ಲ, ಸುಳ್ಳು ಹೇಳಿದಾನೆ. ಏನ್ ಹೇಳ್ತೀರ ಅದಕ್ಕೆ?
ಮೇಡಮ್, ಆ ಮಕೋಡ ಹಾಕೊಂಡು ಎಷ್ಟು ದಿನ ಬದುಕೋಕಾಯ್ತದೆ ಹೇಳಿ ನೀವೇ?
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ಮಕೋಡ ಹಾಕ ಬದುಕುದು ಈಗ ಒಳಗಡೆ ಬಿಗ್ ಬಾಸ್ ಮನೆ ಒಳಗಡೆ 24 ಗಂಟೆ ಕ್ಯಾಮ್ರಾ ಓಡ್ತಾನೆ ಇರ್ತದೆ.
ಹೌದು.
ಲೈವ್ ಬೇರೆ ಇತ್ತು ಈ ಸರಿ. ನೀವು ಮಕೋಡ ಎಲ್ಲರೂ ಒಂದು ಪಾಯಿಂಟಲ್ಲಿ ಸಿಗಾಕಬಿಡ್ತೀರ. ಆ ಥರ ಮಕೋಡ ಹಾಕ ಬದುಕಿದ್ರೆ ಆ ಥರ ನಾನು ಬಡವ ಅಂತ ತೋರಿಸ್ಕೊ ಗೊತ್ತಾಗ್ಬಿಡ್ತದೆ.
ಎಕ್ಸಾಕ್ಟ್ಲಿ. ಹಾ,
ಆಮೇಲೆ ನೋಡೋರು ಸುಮ್ಮನೆ ನೋಡೋದಿಲ್ಲ, ಎಷ್ಟು ನೀಟಾಗಿ ನೋಡ್ತಾರೆ ಅಂದರೆ ನಮಗೆ ಗೊತ್ತಿಲ್ಲದೇ ಇರೋ ವಿಷಯ ನಾನು ಸಿಗ್ತಾರಲ್ಲ, ನನಗೆ ಗೊತ್ತಿಲ್ಲದೇ ಇರೋ ವಿಷಯನೆಲ್ಲ ಹೇಳ್ತಾರೆ.
ಅಷ್ಟೇ ಫ್ರೆಂಡ್ಸ್, ಜನ ಸೂಕ್ಷ್ಮವಾಗಿ ಎಲ್ಲ ನೋಡ್ತಾರೆ. ಅವನಿಗೆ ಅರ್ಹತೆ ಐತಂತಂದ್ರೆ ಅಲ್ಲಿ ಕರ್ಕೊಂಡ್ ಬರ್ತಾರೆ, ಗೆಲ್ಸ್ತಾರೆ ಅಷ್ಟೇ. ಸುಮ್ ಸುಮ್ನೆ ಒಬ್ರು ಇಬ್ರು ಯಾಮಾರ್ಬೋದು, ಏನ್ ಲಕ್ಷಗಟ್ಟಲೆ ಜನ ಸುಮ್ ಸುಮ್ನೆ ಯಾಮಾರ್ ಓಟ್ ಹಾಕ್ತಾರ? ಕುಚ್ ಬಿ ಮಾತಾಡಿದ್ರೆ ಏನ್ ಫ್ರೆಂಡ್ಸ್, ಹೋಗ್ಲಿ ಬಿಡ್ರಿ ಫ್ರೆಂಡ್ಸ್, ದೊಡ್ಡವರು ಅವ್ರ ಬಗ್ಗೆ ಮಾತಾಡಕ್ ನಮಗೆ ಅರ್ಹತೆನೂ ಇಲ್ಲ, ಯೋಗ್ಯತೆನೂ ಇಲ್ಲ. ಸೊ ನಮ್ಮ ಒಂದೊಂದು ಒಪಿನಿಯನ್ ಹೊರಗಿಟ್ವಿ ಅಷ್ಟೇ. ಅವ್ರು ಆಕ್ಚುಲಿ ಚೆನ್ನಾಗಿ ಆಟ ಆಡಿದಾರೆ, ಇಲ್ಲ ಅಂತಲ್ಲ. ಬಟ್ ಈ ಸರ್ತಿ ಮಾತ್ರ ಒಂದೊಂದು ಕಂಟೆಸ್ಟೆಂಟ್ ಒಂದೊಂದು ವೇದಾಗ ಅವ್ರವ್ರ ರೀತಿ ಎಂಟರ್ಟೈನ್ ಮಾಡ್ಯಾರ. ಒಬ್ರು ಜಗಳ ಆಡಿ ಎಂಟರ್ಟೈನ್ ಮಾಡಿದ್ರೆ, ಕಿರಿಚಿ ಎಂಟರ್ಟೈನ್ ಮಾಡಿದ್ರು ಒಬ್ರೊಬ್ರು, ಇನ್ನೊಬ್ರೊಬ್ರು ಇನ್ನೊಂದು ಏನೇನೋ ಮಾಡಿ ಎಂಟರ್ಟೈನ್ ಮಾಡಿದಾರೆ. ಚೆನ್ನಾಗೆ ಮೂಡ್ ಬಂದೈತೆ ಫ್ರೆಂಡ್ಸ್ ಈ ಸರ್ತಿ ಬಿಗ್ ಬಾಸ್, ಇಲ್ಲ ಅಂತ ಹೇಳ್ಬಾರ್ದು. ಬಟ್ ಹೊರಗ್ ಬಂದ್ಮೇಲೆ ಈ ಹೇಟ್ ಇದು ಅವಶ್ಯಕತೆ ಇದ್ದಿಲ್ಲ ಅಂತ ಅನ್ಸುತ್ತೆ ಅಷ್ಟೇ. ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದಿರ ಅಂತ ಅನ್ಕೊಂತೀನಿ. ಮತ್ತೆ ಇದೇ ತರ ವಿಡಿಯೋ ಸಿಕ್ಕಿರೋ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಕಳಿಸ್ರಿ, ಅವಕ್ಕೂ ರಿವ್ಯೂ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಅಣ್ಣ ಗುಡ್ ನೈಟ್ ಅಣ್ಣ. ಅಣ್ಣ ಗುಡ್ ನೈಟ್, ಗುಡ್ ನೈಟ್ ಅಣ್ಣ. ಅಣ್ಣ ಗುಡ್ ನೈಟ್.